Pi coin, Pi coin, Pi coin. YouTube open ಮಾಡಿದರೆ ಸಾಕು, ಪೈ ಕಾಯಿನ್ ಬಗ್ಗೆನೇ ವೀಡಿಯೋಸ್ ಇರುತ್ತೆ. ಯಾಕೆ ಇಷ್ಟು ಟ್ರೆಂಡಿಂಗಲ್ಲಿದೆ ಇದು, ಯಾಕೆ ಇಷ್ಟು ಡಿಮ್ಯಾಂಡಲ್ಲಿದೆ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಪೈ ಕಾಯಿನ್ನ ಅರ್ನ್ ಮಾಡಿ ಲಕ್ಷಾಂತರ ರೂಪಾಯಿ ಅರ್ನ್ ಮಾಡಬೇಕಂತ ನಿಮ್ಮ ಮೈಂಡಲ್ಲಿತ್ತಂದರೆ ಈ ವಿಡಿಯೋನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸುಮಾರು ವರ್ಷಗಳ ಹಿಂದೆಯೇ ಟ್ರೆಂಡಿಂಗಲ್ಲಿದ್ದ ಈ ಪೈ ಕಾಯಿನ್ಸು ಪ್ರಿಡಿಕ್ಷನ್ ಪ್ರಕಾರ $5ಗೆ ಲಿಸ್ಟ್ ಆಗುತ್ತೆ, $6 ಲಿಸ್ಟ್ ಆಗುತ್ತೆ ಅಂತ ಈ ಗಾಳಿ ಸುದ್ದಿಗೆ ಇವಾಗ ಬ್ರೇಕ್ ಬಿದ್ದಿದೆ. ಯಾಕಂದರೆ ಫೆಬ್ರವರಿ 20, 2025ರಂದು ಕ್ರಿಪ್ಟೋ ಎಕ್ಸ್ಚೇಂಜಸ್ ಆದ ಕಾಯಿಂಡೆಕ್ಸ್ ಮತ್ತು ಬಿಟ್ಗೆಟಲ್ಲಿ ಇದು ಲಿಸ್ಟ್ ಆಗಿದೆ. ಲಿಸ್ಟಿಂಗ್ ಪ್ರೈಸ್ ಬಂದುಬಿಟ್ಟು $1.24 ಆಗಿತ್ತು. ಇವಾಗ ಸದ್ಯಕ್ಕೆ ಟ್ರೇಡ್ ಆಗ್ತಾ ಇರೋ ಪ್ರೈಸ್ ಬಂದುಬಿಟ್ಟು $2.24 ಆಗಿರುತ್ತೆ. ಇವತ್ತಿನ ಒಂದು ಪೈ ಕಾಯಿನ್ನ ನಾವು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದರೆ ಇವತ್ತು ಟ್ರೇಡ್ ಆಗ್ತಿರೋದು $2.24. ಅದು ಕನ್ವರ್ಟ್ ಮಾಡಿದರೆ 195 ರುಪೀಸ್ ಆಗುತ್ತೆ ಇಂಡಿಯನ್ ರುಪೀಸ್. ನೀವು ಕೂಡ ನಿಮ್ಮ ಫೋನ್ನ ಯೂಸ್ ಮಾಡಿಕೊಂಡು ಫ್ರೀಯಾಗಿ ಪೈ ಕಾಯಿನ್ಸ್ನ ಅರ್ನ್ ಮಾಡ್ಬೋದು. ಹೇಗಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ಓಪನ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ಪ್ಲೇಸ್ಟೋರ್ ಐಕಾನ್ ಕಾಣುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ಡೈರೆಕ್ಟಾಗಿ ಪ್ಲೇಸ್ಟೋರ್ಗೆ ಹೋಗುತ್ತೆ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಓಪನ್ ಮಾಡ್ಕೊಳ್ಳಿ, ಓಪನ್ ಆಗುತ್ತೆ. ಕಂಟಿನ್ಯೂ ಫೋನ್ ನಂಬರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫೋನ್ ನಂಬರ್ನ ಎಂಟರ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ಎರಡನೇ ಸತಿ ವೆರಿಫೈ ಮಾಡ್ಕೊಳ್ಳಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿ. ಅದರ ನಂತರ ಫಸ್ಟ್ ನೇಮು ಲಾಸ್ಟ್ ನೇಮ್ ಹಾಕಿ ಕೆಳಗಡೆ ಚೂಸ್ your user name ಅಂದರೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಯೂಸರ್ ನೇಮ್ನ ಚೂಸ್ ಮಾಡ್ಕೊಳ್ಳಿ. ಇನ್ವಿಟೇಷನ್ ಕೋಡು, ಈ ಇನ್ವಿಟೇಷನ್ ಕೋಡ್ ಎಂಟ್ರ್ ಮಾಡಿದ್ರೆ ಮಾತ್ರ ನಿಮಗೆ ರಿವಾರ್ಡ್ ಸಿಗುತ್ತೆ, ಪೈ ಕಾಯಿನ್ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಅದಕ್ಕೋಸ್ಕರ ನೀವು ಎಂಟ್ರ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಏನು ಮಾಡಬೇಕಂದ್ರೆ ಇನ್ವೈಟ್ ಮಾಡಬೇಕಾಗುತ್ತೆ. ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಯಾರಾದರೂ ಇನ್ವೈಟ್ ಮಾಡಿದ್ರೆ ಒಂದು ರೆಫರ್ಗೆ ಒಂದು ಪೈ ಕಾಯಿನ್ ಸಿಗುತ್ತೆ. ಇದಿಷ್ಟು ಪೈ ಕಾಯಿನ್ನ ಮೈನಿಂಗ್ ಹೇಗೆ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಟ್ಟೆ. ಮುಂದಿನ ವೀಡಿಯೋದಲ್ಲಿ ಏನು ಮಾಡ್ತೀನಿ ಅಂದರೆ ನೀವು ಪೈ ಕಾಯಿನ್ನ ಹೇಗೆ ನೀವು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅವ್ರಿಗೂ ಯೂಸ್ಫುಲ್ ಆಗುತ್ತೆ, ಹೇಗೆ ರಿಪೇರ್ ಮಾಡೋದು ಅಂತ ಅವ್ರಿಗೂ ಗೊತ್ತಾಗುತ್ತೆ. Thank you and ಧನ್ಯವಾದಗಳು.